ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ಆತ್ಮೀಯ ಸಹೋದರ ಸಹೋದರಿಯರೇ, ಈ ಒಂದು ವರ್ಷದಲ್ಲಿ Bible, ಹೌದು, Bible in a year ಈ ಒಂದು ಎಪಿಸೋಡ್ಗೆ ನಿಮಗೆ ಸ್ವಾಗತ. ಹೌದು ಆತ್ಮೀಯರೇ, ಇಂದು ನಾವು ಆದಿಕಾಂಡ 7, 8, 9 ಅಧ್ಯಾಯಗಳು ಹಾಗೂ ಕೀರ್ತನೆ 1ನೇ ಅಧ್ಯಾಯವನ್ನು, ಈ 4 ಅಧ್ಯಾಯಗಳ ಒಂದು ಸಾರಾಂಶವನ್ನು ನೋಡೋಣ. ಹೌದು, ಇದರೊಂದಿಗೆ ನಾನು ನಿಮಗೆ ಕರೆ ನೀಡಲು ಇಚ್ಛಿಸ್ತೇನೆ. ದಯಮಾಡಿ ಈ 7, 8, 9 ಅಧ್ಯಾಯಗಳನ್ನು ಪರಿಪೂರ್ಣವಾಗಿ ಓದಿರಿ. ಆ ಓದಿನೊಂದಿಗೆ ಈ ಸಾರಾಂಶವನ್ನು ನೀವು ಅರಿತುಕೊಳ್ಳಿರಿ. ಹೌದು, ಮೊದಲನೆಯ ಅಧ್ಯಾಯ 7ರಲ್ಲಿ ನೋಡುತ್ತೇವೆ, ಸರ್ವೇಶ್ವರ ಸ್ವಾಮಿ ಜಲಪ್ರಳಯವನ್ನು ಉಂಟು ಮಾಡುತ್ತಾರೆ ಈ ಲೋಕದಲ್ಲಿ. ಹೌದು, ಆದರೆ ಸರ್ವೇಶ್ವರ ಸ್ವಾಮಿಯ ಇಂಗಿತ ಅದಾಗಿರಲಿಲ್ಲ. ಬದಲಾಗಿ ಅವರು ಎಷ್ಟೇ ಪ್ರೀತಿಸಿದರು, ಎಷ್ಟೇ ಆನಂದ, ಕ್ಷಮೆ, ಕರುಣೆಯನ್ನು ತೋರಿದರು, ಜನರು ದುರ್ನಡತೆಯಲ್ಲಿದ್ದರು, ದುರ್ಮಾರ್ಗದಲ್ಲಿದ್ದರು. ಅದರಿಂದ ಹೊರಬರಲಿದ್ದ. ಇದ ಕಾರಣ ಸರ್ವೇಶ್ವರ ಸ್ವಾಮಿ ವಿನಾಶವನ್ನು ಉಂಟು ಮಾಡುತ್ತಾರೆ. ಸಂಪೂರ್ಣವಾಗಿ ಜಲಪ್ರಳಯ, 40 ದಿನಗಳವರೆಗೆ ಜಲಪ್ರಳಯ, ಬಹಳವಾಗಿ ಧಾರಾಕಾರ ಮಳೆ ಸುರಿಯುತ್ತದೆ. ಹೌದು, ಇದರೊಂದಿಗೆ ನಾವೆಯಲ್ಲಿ ನೋವ ಕುಟುಂಬ, ಪ್ರಾಣಿ ಪಕ್ಷಿಗಳು, ಜಲಚರಗಳು ಎಲ್ಲವೂ ಸುರಕ್ಷಿತವಾಗಿರುತ್ತಾರೆ. 40 ದಿನ ಆದ ಮೇಲೆ ಮಳೆ ಅದು ಕಮ್ಮಿಯಾಗುತ್ತಾ ಬರುತ್ತದೆ. ಏಕೆಂದರೆ ಇದನ್ನು ನಾವು ನೋಡುತ್ತೇವೆ ಇಲ್ಲಿ 7ನೇ ಅಧ್ಯಾಯದಲ್ಲಿ ದೇವರು ವಿನಾಶ, ಅದೇ ರೀತಿ ಮುಕ್ತಿಯ ಜೀವನವನ್ನು ಕೊಡುತ್ತಾರೆ. ದರೆಯೆಲ್ಲ ವಿನಾಶವಾದರೆ ನೋವ ಮತ್ತು ಅವನೋಡ ಸಂಗಡ ಅವನೊಂದಿಗೆ ಇದ್ದ ಎಲ್ಲ ಪ್ರಾಣಿ ಪಶು ಜಲ ಜೀವಿಗಳಿಗೆ ಮುಕ್ತಿ ಜೀವನ ಕೊಡುತ್ತಾರೆ. ಏಕೆಂದರೆ ದೇವರ ನ್ಯಾಯ ಪರಮೋನ್ನತ ನ್ಯಾಯ. ಹೌದು, ಅಧ್ಯಾಯ 7 11, 12ರಲ್ಲಿ ನೋಡುತ್ತೇವೆ, ಪ್ರಜೆಗಳ ದುರ್ಮಾರ್ಗದಿಂದ ವಿಶೇಷವಾಗಿ ದೇವರು ನ್ಯಾಯ ತೀರ್ಪು ಕೊಡುತ್ತಾರೆ. ಆದರೂ ದೇವರ ದಯೆ, ಅನುಗ್ರಹ ನೋವನ ಮೇಲೆ ಸದಾಕಾಲ ಇರುತ್ತದೆ. ಮತ್ತು 8ನೇ ಅಧ್ಯಾಯದಲ್ಲಿ ವಿಶೇಷವಾಗಿ ಈ ಜಲಪ್ರಳಯದ ತೀವ್ರತೆ ಕಮ್ಮಿ ಆಗುತ್ತಾ ಬರುತ್ತದೆ. ಹೇಗೆ ನಾವು 40 ದಿನಗಳ ಜಲಪ್ರಳಯವನ್ನು ನೋಡಿದೆವು, ಅಲ್ಲಿ ಸರ್ವ ಮನುಷ್ಯರು, ಪ್ರಾಣಿ, ಪಶು, ಪಕ್ಷಿಗಳು, ಜಲಚರಗಳು ನಾಶ ಆಗುತ್ತವೆ. ಆದರೂ ಅಲ್ಲಿ ತೀವ್ರತೆ ಕಮ್ಮಿಯಾಗಿ, ಪ್ರಳಯದ ತೀವ್ರತೆ ಕಮ್ಮಿಯಾಗಿ ಮನುಷ್ಯ ಉಸಿರಾಡಲು, ಅಂದರೆ ನೋವ ಕುಟುಂಬದವರು ಉಸಿರಾಡಲು ಶುರು ಮಾಡುತ್ತಾರೆ. ಅಂದರೆ ಆ ನಾವೆಯಿಂದ ಹೊರಬರಲು ಶುರು ಮಾಡುತ್ತಾರೆ. ಮೊದಲು ಕಾಗೆಯನ್ನು ಹೊರಬಿಡುತ್ತಾರೆ, ಪಾರಿವಾಳವನ್ನು ಹೊರಬಿಡುತ್ತಾರೆ. ಆದರೂ ಜಲಪ್ರಳಯ ನೀರು ಕಮ್ಮಿ ಆಗಿರಲಿಲ್ಲ. 15 ಮೊಳ ನೀರು ಹೆಚ್ಚಿತ್ತು. ಆದರೂ ಸಹ ನಾವೇ 15 ಮೊಳದಲ್ಲಿ ತೇಲಿಕೊಂಡು ಚಲಿಸುತ್ತಾ ಬರುತ್ತದೆ. ಅಂದರೆ ದೇವರ ಮಹಿಮೆ ಅತ್ಯದ್ಭುತ, ಪರಮೋನ್ನತ.
ಅದಕ್ಕಾಗಿ ಹೇಳುವುದು, ದೇವರ ಆ ಒಂದು ಅನಂತ ಪ್ರೀತಿ ಎಲ್ಲೇ ಇಲ್ಲದ್ದು. ಹೌದು ಪ್ರಿಯರೇ, ಆದರೆ ದೇವರ ಇಲ್ಲಿ ನೆನಪನ್ನು ನಾವು ಸ್ಮರಿಸಬೇಕು. ದೇವರ ಸವಿ ನೆನಪೇನು? ದೇವರು ಈ ನೋವನೊಂದಿಗೆ ಮಾಡಿದ್ದ ಪ್ರತಿಜ್ಞೆ, ಮಾಡಿದ್ದ ಆಜ್ಞೆ, ನಾನು ನಿನ್ನನ್ನು ಕಾಪಾಡುವೆನು, ನಿನ್ನ ಸಂತತಿಯನ್ನು ಉಳಿಸುವೆನು. ಹೌದು, ಇಲ್ಲಿ ದೇವರ ಒಂದು ಆಜ್ಞೆ ವಿಶ್ವಾಸಾರ್ಹ, ಗಮನಾರ್ಹ ಹಾಗೂ ಅವರ ತೀರ್ಪು ಅನನ್ಯ, ಅನಂತವಾದದ್ದು. ಅವರ ತೀರ್ಪು ಶಾಂತಿ ಸಮಾಧಾನದಿಂದ ಕೂಡಿದೆ. ಆದ್ದರಿಂದ ಪ್ರಿಯರೇ, ನಾವು ಅಷ್ಟೇ ಇಂದು ನಮ್ಮ ಜೀವಿತದಲ್ಲಿ ಶಾಂತಿ ಸಮಾಧಾನದಿಂದ ಇರಬೇಕೆಂದರೆ ದೇವರಲ್ಲಿನ ವಿಧೇಯತೆ ಬಹಳ ಮುಖ್ಯ. ಹೌದು, ಇದರಿಂದ 8ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ ನೋಡುತ್ತೇವೆ, ಇದಕ್ಕೋಸ್ಕರ ಆ ನೋವ ಕೃತಜ್ಞತೆಯಾಗಿ ಒಂದು ದೊಡ್ಡ ಬಲಿಪೀಠವನ್ನು ಕಟ್ಟುತ್ತಾನೆ. ದೊಡ್ಡ ಬಲಿಪೀಠವನ್ನು ಕಟ್ಟಿ ಅಲ್ಲಿ ಯಜ್ಞವನ್ನು ಬಲಿಯರ್ಪಣೆ ಮಾಡುತ್ತಾನೆ. ಹೌದು, ಯಜ್ಞವನ್ನು ನಡೆಸುತ್ತಾನೆ. ಇದನ್ನು ನೋಡಿ ಸರ್ವೇಶ್ವರ ಸ್ವಾಮಿ ಮೆಚ್ಚುತ್ತಾರೆ. ಹೌದು, ಇಲ್ಲಿ ಒಂದು ಹೊಸ ಅಧ್ಯಾಯ, ಹೊಸ ಶಕೆ ನೋವನ ಆ ಸಂತತಿಗೆ ಉಂಟಾಗುತ್ತದೆ, ನೋವನ ಕಾಲದಲ್ಲಿ ಉಂಟಾಗುತ್ತದೆ. ಹೌದು, ಇದರ ಗುರುತಾಗಿ ಮೋಡದಲ್ಲಿ ಒಂದು ಮಳೆ ಬಿಲ್ಲನ್ನು ಕೊಡುತ್ತಾರೆ, ಗುರುತಾಗಿ ಕೊಡುತ್ತಾರೆ, ಕುರುಹಾಗಿ ಕೊಡುತ್ತಾರೆ. ಹೌದು, ನೋವನೊಂದಿಗೆ ಪ್ರತಿಜ್ಞೆ ಮಾಡ್ತಾರೆ, ನಾನು ಇನ್ನು ಮೇಲೆ ಯಾವ ಪ್ರಾಣಿಗಳನ್ನು, ಪಶುಗಳನ್ನು, ಜಲಚರಗಳನ್ನು ನಾಶ ಮಾಡುವುದಿಲ್ಲ, ಮನುಷ್ಯರನ್ನು ನಾಶ ಮಾಡುವುದಿಲ್ಲ. ನಾನು ಅವರು ನನ್ನ ವಿರುದ್ಧ ನಡೆದರೂ ನಾನು ಅವರನ್ನು ಇನ್ನೂ ಅತಿ ಹೆಚ್ಚಾಗಿ ಪ್ರೀತಿಸುತ್ತೇನೆ, ಕ್ಷಮಿಸುತ್ತೇನೆ ಎಂಬುದಾಗಿ ಪ್ರತಿಜ್ಞೆ ಮಾಡುತ್ತಾರೆ. ಅದೇ ರೀತಿ ಆದಿಕಾಂಡ 9ರಲ್ಲಿ ನೋಡುತ್ತೇವೆ, ನೋವನೊಂದಿಗೆ ಒಡಂಬಡಿಕೆ ಮಾಡುತ್ತಾರೆ, ನೋವನೊಂದಿಗೆ ಒಡಂಬಡಿಕೆ ಮಾಡುತ್ತಾರೆ. ಒಡಂಬಡಿಕೆ ಮಾಡಿದ ಈ ನಮ್ಮ ಸರ್ವೇಶ್ವರ ಸ್ವಾಮಿ ವಿಶೇಷವಾಗಿ 8:1-7ರಲ್ಲಿ ನೋಡುತ್ತೇವೆ, ದೇವರ ಸೃಷ್ಟಿ ಮಾಡಿದ ಎಲ್ಲವನ್ನು ರಕ್ಷಿಸಲು ಕರೆ ನೀಡುತ್ತಾರೆ. 8:17ರಲ್ಲಿ ಮಾಡಿದ ಒಡಂಬಡಿಕೆಯಲ್ಲಿ ವಿಶೇಷವಾಗಿ ಬಿಲ್ಲಿನ ಗುರುತು ದೇವರ ಭರವಸೆಯ ಚಿಹ್ನೆ ಆಗಿರುತ್ತದೆ. ಅನಂತ ದಯೆಯನ್ನು ಸೂಚಿಸುತ್ತದೆ ಈ ಬಿಲ್ಲಿನ ಗುರುತು. ಹೌದು, ಅದೇ 8:19ರಲ್ಲಿ ನೋಡುತ್ತೇವೆ, ಇನ್ನು ಮೇಲೆ ಯಾರನ್ನು, ಯಾವುದನ್ನು, ಪ್ರಾಣಿಯನ್ನಾಗಲಿ, ಪಶುವನ್ನಾಗಲಿ, ಮನುಷ್ಯರನ್ನಾಗಲಿ ನಾಶ ಮಾಡೋದಿಲ್ವಾ ಎಂಬುದಾಗಿ ಒಡಂಬಡಿಕೆ ನೋವನೊಂದಿಗೆ ಸರ್ವೇಶ್ವರ ಸ್ವಾಮಿ ಅರ್ಪಿಸುತ್ತಾರೆ. ಅದೇ ರೀತಿ 20ರಿಂದ 29ರಲ್ಲಿ ನೋಡ್ತೇವೆ, ನೋವನನ್ನು ದೇವರು ರಕ್ಷಿಸಿದರೂ ಅವನು ಕುಡಿತ ಜೀವನಕ್ಕೆ ಒಳಗಾಗುತ್ತಾನೆ. ಕುಡಿದು ಅಮಲೇರಿ ಕುಡಿಯುವಷ್ಟು ಅವನು ಪ್ರಜ್ಞೆ ತಪ್ಪಿ ಬಿದ್ದಿರುತ್ತಾನೆ. ಇದನ್ನು ಕಂಡ ಕಾನಾನ್ಯ ಮತ್ತು ನೋವನ ಮಕ್ಕಳು, ವಿಶೇಷವಾಗಿ ಕಾನಾನ್ಯ ಅವರ ಸಹೋದರಿಗೆ ಹೇಳುತ್ತಾರೆ, ಹೇ, ಅದನ್ನು ಕಂಡು ಅವನನ್ನು ಒಂದು ಹೊದಿಕೆಯಲ್ಲಿ ಒದ್ದು ಮಲಗಿಸುತ್ತಾರೆ. ಆದರೆ ವಿಶೇಷವಾಗಿ ಕಾನಾನ್ಯರಿಗೆ ಅಲ್ಲಿ ಶಾಪ ಹಾಕುತ್ತಾನೆ ನೋವ.
ಅದು ಉಳಿದ ಇನ್ನಿಬ್ಬರು ಮಕ್ಕಳಿಗೆ, ಶೇಮ್ ಮತ್ತು ಇನ್ನಿಬ್ಬರು ಮಕ್ಕಳಿಗೆ ಅವನು ಆಶೀರ್ವಾದವನ್ನು ಕೊಡುತ್ತಾನೆ. ಹೌದು ಪ್ರಿಯರೇ, ಇಂದು ನಾವು ಶಾಪಗ್ರಸ್ತ ಮಕ್ಕಳಾಗಬಾರದು, ಬದಲಾಗಿ ನಾವೆಲ್ಲರೂ ಆಶೀರ್ವಾದದ ಮಕ್ಕಳಾಗಬೇಕು. ಆಶೀರ್ವಾದ ಕೊಡುವಂತಿರಬೇಕು, ಆಶೀರ್ವಾದ ಇತರರಿಗೆ ಸಾರುವಂತಿರಬೇಕು. ಹೌದು, ಅದನ್ನೇ ಇಂದು ಇಲ್ಲಿ ಕೆಲವು ಮುಖ್ಯಾಂಶಗಳನ್ನು ನಾವು ಸ್ಮರಿಸಬಹುದು. ನೋವ ತಪ್ಪು ಮಾಡಿದರೂ ದೇವರ ದಯೆ ಅನಂತವಾದದ್ದು, ಪ್ರೀತಿಯುತವಾದದ್ದು, ಕ್ಷಮಾರ್ಹವಾದದ್ದು. ಹೌದು, ಆದ್ದರಿಂದ ದೇವರ ತೀರ್ಪು ಸಹ ಅನನ್ಯ, ಅದ್ಭುತ. ಅದಕ್ಕಾಗಿ ವಿಶೇಷವಾಗಿ ಮನುಷ್ಯನು ಇಲ್ಲಿ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವಂತೆ ದೇವರು ಪ್ರತಿಜ್ಞೆ ಮಾಡುತ್ತಾರೆ, ಒಡಂಬಡಿಕೆ ಮಾಡುತ್ತಾರೆ. ಇನ್ನು ಮೇಲೆ ಭೂಮಿ, ಜಲಚರ, ಪ್ರಾಣಿ, ಪಶು, ಪಕ್ಷಿಗಳನ್ನೆಲ್ಲ ನೀನು ಜವಾಬ್ದಾರಿಯಿಂದ, ಪ್ರೀತಿಯಿಂದ ನೋಡಿಕೊಳ್ಳಬೇಕು. ಇದನ್ನೇ ನಾವು ಕೀರ್ತನೆಗಳಲ್ಲಿ, ಕೀರ್ತನೆ ಒಂದರಲ್ಲಿ ನೋಡುತ್ತೇವೆ. ಒಳಿತು ಕೆಡುಕುಗಳ ಒಂದು ಸಾಮ್ಯವನ್ನು ಈ ಕೀರ್ತನೆ ಸಾರುತ್ತದೆ. ಮನುಷ್ಯ ಯಾವಾಗ ಒಳ್ಳೆಯವನಾಗುತ್ತಾನೆ ಎಂದರೆ ಅವನು ದೇವರಲ್ಲಿ ಬಾಳುತ್ತಾನೆ, ಜೀವಿಸುತ್ತಾನೆ, ದೇವರಲ್ಲಿ ನಂಬಿಕೆ ಇಡುತ್ತಾನೆ, ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾನೆ. ಆದರೆ ಕೆಟ್ಟವರ ಸಂಘ ಮಾಡಿದರೆ ದುರ್ನಡತೆಯಲ್ಲಿ, ದುರ್ಮಾರ್ಗದಲ್ಲಿ ಹಾಗೂ ದುರ್ನಡತೆ ಜೀವನವನ್ನು ಬಾಳುತ್ತಾನೆ. ಆದ್ದರಿಂದ ಮನುಷ್ಯನ ಜೀವನ ಆಶೀರ್ವದಿತವಾಗಬೇಕೇ ವಿನಃ ವಿನಾಶವಾಗಬಾರದು. ಅದಕ್ಕಾಗಿ ನಾವು ಈ 4 ಅಧ್ಯಾಯಗಳ ಈ ಅಂತ್ಯದಲ್ಲಿ ಕೇಳೋಣ. ನಾವು ಯಾವಾಗಲೂ ಒಳಿತನ್ನೇ ಆರಿಸಿ ಕೇಡನ್ನು ಬಿಟ್ಟು ಆಶೀರ್ವದಿತರಾಗಿ ವಿನಾಶವನ್ನು ತೊರೆದು, ಅದೇ ರೀತಿ ನಾವು ಹರಸುವ ಮಕ್ಕಳಾಗಿ, ಆಶೀರ್ವದಿಸುವ ಮಕ್ಕಳಾಗಿ ಬಾಳೋಣ. ಆಮೇನ್. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.